ಡಮ್ಮಿ ಅಂತ ಏನೋ ಅಣ್ಣಕರ್ತ ನೀವು ಕೇಳಾಕತ್ತೀರಿ ಡೆಮ್ಮಿ ನಾ ಅಲ್ಲ ನಾ ಅಂತ ಹೇಳಿ ಇಪ್ಪತ್ತೆಂಟನೇ ತಾರೀಕು ಸಂಜೆ ಮುಂದೆ ಹೇಳ್ತೀವನ್ ಅದು ಸ್ವಾಭಾವಿಕವಾಗಿರ್ತಕ್ಕಂಥ ಒಂದು ಸಂಗತಿ ಇಪ್ಪತ್ನಾಲ್ಕನೇ ತಾರೀಕು ಉಮೇಶ್ ವಿಶ್ವನಾಥ್ ದಿವಂಗತ ಉಮೇಶ್ ವಿಶ್ವನಾಥ್ ಕತ್ತಿ ಅವರ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಅಲ್ಲಿ ಎಲ್ಲ ಸ್ವಚ್ಛ ಮಾಡಬೇಕಾಗಿತ್ತು ಗಿಡಗಳು ಒಂದು ಮೂವತ್ತ್ ಅದಾವ ಅದಾವೆ ಸಿಂಧಿಗಳನ್ನು ಸ್ವಚ್ಛ ಮಾಡುವಂಥ ಸಂದರ್ಭದಲ್ಲಿ ಹೊರಗೊಂದು ಥೊಡೆ ಅದಾವ ಒಳಗೊಂದು ಥೊಡೆದಾವ ಸಿಂಧಿಗಳ ಸ್ವಚ್ಛ ಮಾಡ್ಕೊಂಡು ಒಳಗೆ ಬರ್ಬೋದು ಹಿಡ್ಕೊಂಡು ಅದನ್ನ ಯಾರೋ ವೀಡಿಯೋ ಮಾಡಿ ಬಿಟ್ಟಿದ್ದಾರೆ ಆಮೇಲೆ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ನಾನು ಗಮನಕ್ಕೆ ತಂದರು ಆಮೇಲೆ ಸಂಬಂಧಪಟ್ಟವ್ರು ಅವ್ರ ಗಮನಕ್ಕೆ ಕಳಿಸಿದ್ನಿ ವಸ್ತು ಸ್ಥಿತಿ ಏನು ಆರ್ತ ನಂತರ ಅಧಿಕಾರಿಗಳು ಅವ್ರಿಗೇನು ಕಾಯ್ದೇಶಿರಿ ಏನು ಕ್ರಮ ತಗೋಬೇಕು ಅಂತ ಹೋಂಡ್ ಅವ್ರ ಮ್ಯಾಗ ನಾವು ಆರೋಪ ಗುಂಡಾಗಿರಿ ನಾವು ಮಾಡೋ ಪ್ರಶ್ನೆ ಇಲ್ಲ ಜನ ಮಾಡಕತ್ತಾರೆ ನಾವು ಆರೋಪ ಮಾಡಿಲ್ಲ ನಾನು ಆಗಲಿ ಕುಮಾರ್ ಎ ಬಿ ಪಾಟೀಲ್ ಆರೋಪ ಮಾಡಿಲ್ಲ ಜನ ಮಾಡಕತ್ತಾರ ಏನ್ರಿ ಇದು ಗುಂಡಾಗಿರಿ ನಮ್ಮ ತಾಲೂಕಿನಾಗಿದ ಮೊದ್ಲು ನಮ್ಮ ತಾಲೂಕ ಹೆಂಗಿತ್ತು ಈ ಮೂರ್ನಾಲ್ಕು ತಿಂಗಳ ಹೆಂಗ ಆಗಾಕತೈತಿ ಅನ್ನೋದನ್ನ ಆರೋಪ ಜನರ ಬಾಯಿಂದ ಬರಾಕತ್ತದೆ ನಮ್ಮ ಬಾಯಿಂದ ಬರಂಗಿಲ್ಲ ಅವ್ರಿಗೆ ಥ್ಯಾಂಕ್ಸ್ ಹೇಳ್ತಾನ ನನ್ನ ಮನ ಹೊಗಳಿದ್ದಕ್ಕೆ ಅವ್ರಿಗೆ ತುಂಬಾ ಥ್ಯಾಂಕ್ಸ್ ಹೇಳ್ತಾನೆ ಅದು ಹಿರಿಯರಾಗಿರ್ತಕ್ಕಂಥವ್ರು ಇವರು ಇನ್ನೂ ನಮ್ಮ ತಾಲೂಕಿನೆಲ್ಲ ಹಿರಿಯರು ಕೂಡಿ ಬರುವಂತ ಒಂದು ಎರಡು ದಿನಗಳಲ್ಲಿ ಅದು ಸ್ವಾಭಿಮಾನಿ ಪೆನಲ್ದ ಕ್ಯಾಂಡಿಡೇಟ್ ಗಳನ್ನ ಅನೌನ್ಸ್ ಹಿರಿಯರಾಗಿರ್ತಕ್ಕಂಥ ಎ ಪಾಟೀಲ್ ಎಲ್ಲರೂ ಸ್ವಾಗತ ಮಾಡ್ತೀವಿ ನಾವು ಹುಕ್ಕೇರಿ ಜನ ಯಾರಿಗೆ ಅತಿಥಿ ದೇವೋಭವ ಯಾರು ಬರ್ತಾರೋ ಅವ್ರನ್ನ ದೇವರಂಗ್ ನಾವು ಒಳಗೆ ಕರ್ಕೊಳ್ತೀವಿ ಆದ ನಾವು ಅವ್ರನ್ನ ಸ್ವಾಗತ ಮಾಡ್ತೀವಿ ನಾವು ಅದ್ರ ಬಗ್ಗೆ ಎರಡು ಮಾತಾಡಂಗಿಲ್ಲ ಎರಡ್ ರೀತಿ ಚುನಾವಣೆ ಈ ಚುನಾವಣೆಗೆ ದಿವಂಗತ ಉಮೇಶ್ ಕತ್ತಿ ಅವರ ಗ್ಯಾಪ್ ಅವರು ಅದರ ಥರ ಗ್ಯಾಪನ್ನು ಉಪಯೋಗ ಮಾಡ್ಕೊಳ್ಳುವಂಥ ಪ್ರಯತ್ನ ಮಾಡಿದಾರೋ ಅಂತ ನನಗೆ ಅನಿಸ್ತದೆ ನಾನು ಯಾರು ಯಾ ಯಾರು ಅನ್ನೋದು ನೀವು ತಿಳ್ಕೊಂಡಿರ್ತಿರೋದು ಯಾರು ನಿಮ್ಮ ನಿಮ್ಮ ಮೀಡಿಯಾದವ್ರಿಗೆ ಹೆಚ್ಕೊತಿರ್ತದೆ ನಾವು ಹೆಸರು ತಗೊಳ್ಳೋಂಥ ಅವಶ್ಯಕತೆ ನನಗಿಲ್ಲ ನಮ್ಮ ಕ್ಷೇತ್ರದ ಜನರಿಗೆ ಒಳಗಿನವರು ಯಾರು ಹೊರಗಿನವರು ಯಾರು ಅನ್ನೋದು ನಮ್ಮ ಕ್ಷೇತ್ರದ ಜನರಿಗೂ ಗೊತ್ತದೆ ಅಥವಾ ನಮ್ಮ ತಾಲೂಕಿನ ಜನರಿಗೂ ಗೊತ್ತದ ನಾವು ಹೇಳುವಂತ ಅವಶ್ಯತೆ ಬರೋದಿಲ್ಲ ಸರ್ ಒಂದ್ ಕಡೆ ಲಾಂಗ್ ಬಗ್ಗೆ ನಿಖಿಲ್ ಕತ್ತಿ ಅವರು ಒಂದು ಹೇಳಿಕೆ ಬೇರೆ ಕೊಡ್ತಾರೆ ಏನು ನನಗೆ ಅದೇನು ನಾನು ಗಮನಕ್ಕೆ ಬಂದಿಲ್ಲ ನಾನು ಗಮನಕ್ಕೆ ಗಮನಕ್ಕಿದ್ದಷ್ಟು ನಾನು ನಿಮ್ಗೆ ಹೇಳಿದ್ರು ನಾನು ಗಮನಕ್ಕೆ ಏನೋ ಅದನ್ನ ಹೇಳಿದೀನಿ ಲಾಂಗ್ ತಗೊಂಡಾಗ ನಾವು ಹೇಳಿದಿವಿ ಆ ರೀತಿ ಮಾಡಬೇಡಿ ಯಾಕಂದ್ರೆ ಒಬ್ಬರು ಮನೆಗೆ ಕಾಲು ಹೊಡೆದ್ರೆ ನಾವು ಎಚ್ಚರಿಕೆಯಿಂದ ಇರಬೇಕು ಅಂತ ನಾನು ಅವರು ನಿಖಿಲ್ ಗಟ್ಟಿ ನಮ್ಮ ಸೆಕ್ಯೂರಿಟಿ ಅವರು ಹೇಳಿದರು ಸೆಕ್ಯೂರಿಟಿ ಅವರು ಈ ರೀತಿ ಜನ ಅದ ಕೈಯಾಗಿ ತೊಗೊಂಡು ತಿರುಗಾಡ್ಬಾರ್ದು ಅಂತ ಮಾತ್ರ ನಮ್ಮ ಸೆಕ್ಯೂರಿಟಿ ಅವರು ಹೇಳಿದ್ದು ಅವ್ನ ಗಮನಕ್ಕೆ ಬಂದದ